ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಹೊಸದಾಗಿ ರಿಲೀಸ್ ಆಗಿರ್ತಕ್ಕಂತಹ ಪೋಷಣ್ ಟ್ರ್ಯಾಕರ್ 24.8.1 ವರ್ಷನ್ನಲ್ಲಿ ಹೊಸದಾಗಿ ನಾವು ಫಲಾನುಭವಿಗಳನ್ನ ನೋಂದಣಿ ಮಾಡ್ಕೊಳ್ತೀವಲ್ಲ, ಅಂತಹ ಸಮಯದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ಹಾಗೆ ಆ ಫಲಾನುಭವಿಯನ್ನು ನಾವು ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲು ನೀವು ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನ್ನ ನೀವು ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಈ ಲಾಗಿನ್ ಪೇಜಲ್ಲಿ ನಿಮಗೆ ಮೂರು ಥರ ಲಾಗಿನ್ಸ್ಗಳು ಶೋ ಆಗುತ್ತೆ ನೋಡಿ. ಮೊದಲನೇದು ಅಂಗನವಾಡಿ ವರ್ಕರ್ ಲಾಗಿನ್ನು, ಎರಡನೇದು ಸೂಪರ್ವೈಸರ್, CDPO ಹಾಗೆ ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಆಫೀಸರ್ ಲಾಗಿನ್ನು, ಮೂರನೇದು ಫಲಾನುಭವಿಯ ಲಾಗಿನ್ನು. ಮೊದಲನೇ ಲಾಗಿನ್ ಅಂಗನವಾಡಿ ಕಾರ್ಯಕರ್ತೆಯ ಲಾಗಿನ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯು ತನ್ನ ಅಂಗನವಾಡಿ ಕೇಂದ್ರದ ದೈನಂದಿನ ಚಟುವಟಿಕೆಗಳ ಮಾಹಿತಿಗಳನ್ನು ಅಪ್ಡೇಟ್ ಮಾಡುವ ಸಲುವಾಗಿ ಆ ಲಾಗಿನ್ ಅನ್ನ ಉಪಯೋಗಿಸ್ಕೋಬೇಕು. ಹಾಗೆ ಎರಡನೇ ಲಾಗಿನ್ನಲ್ಲಿ ಸೂಪರ್ವೈಸರ್ಸ್, CDPO ಹಾಗೂ ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಆಫೀಸರ್ಗಳು ಅಂಗನವಾಡಿ ಕಾರ್ಯಕರ್ತೆಯರು ಅಪ್ಡೇಟ್ ಮಾಡಿರ್ತಕ್ಕಂತಹ ವರದಿಗಳನ್ನು ಸೂಪರ್ವಿಷನ್ ಮಾಡೋ ಸಲುವಾಗಿ ಆ ಲಾಗಿನ್ ಅನ್ನು ಉಪಯೋಗಿಸ್ಕೊಳ್ತಾರೆ. ಮೂರನೇ ಲಾಗಿನ್ ಫಲಾನುಭವಿ ಲಾಗಿನ್. ಫಲಾನುಭವಿ ಲಾಗಿನ್ ಇಲ್ಲಿ ಏನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಫಲಾನುಭವಿಗಳು ಬೇಕಾದ್ರೆ ಅವ್ರ ಸ್ವಂತ ಮೊಬೈಲ್ಗಳಲ್ಲಿ ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ಅವರೇ ಸ್ವತಃ ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ನಂಬರ್ನ ಅವರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೋ ಆ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಅಲ್ಲಿ ಬರ್ತಕ್ಕಂತಹ OTPನ ಎಂಟ್ರಿ ಮಾಡೋದರ ಮೂಲಕ ಸ್ವತಃ ಅವರೇ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಆ ಪರ್ಪಸ್ಗೋಸ್ಕರ ಫಲಾನುಭವಿ ಲಾಗಿನ್ನ ಇಲ್ಲಿ ಕ್ರಿಯೇಟ್ ಮಾಡಲಾಗಿದೆ. ಈಗ ನಾವು ಅಂಗನವಾಡಿ ಕಾರ್ಯಕರ್ತೆಯ ಲಾಗಿನ್ನಲ್ಲಿ ಲಾಗಿನ್ ಆಗಿ ಹೊಸ ಫಲಾನುಭವಿಗಳನ್ನ ನಾವು ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಅಲ್ಲಿ ನಿಮಗೆ ಅಂಗನವಾಡಿ ವರ್ಕರ್ ಅಂತ ಕಾಣ್ತಾ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ ಮೊಬೈಲ್ ನಂಬರ್ ಮೂಲಕ ನೀವು ಲಾಗಿನ್ ಆದಾಗ ನಿಮಗೆ ಈ ತರ ಹೋಮ್ ಪೇಜ್ ಓಪನ್ ಆಗುತ್ತೆ. ನಾವು ಹೊಸ ಫಲಾನುಭವಿನ ನೋಂದಣಿ ಮಾಡ್ಕೊಳ್ಬೇಕಾಗಿರೋದ್ರಿಂದ ಅಲ್ಲಿ ನಿಮಗೆ ಫಲಾನುಭವಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಫಲಾನುಭವಿಗಳ ಲಿಸ್ಟ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನಾನು ನಿಮಗೆ 3ರಿಂದ 6 ವರ್ಷದ ಒಂದು ಮಗುವಿನ ಉದಾಹರಣೆಯಾಗಿ ನಿಮಗೆ ಹೊಸದಾಗಿ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತೇನೆ ನೋಡಿ. ಅಲ್ಲಿ ನಿಮಗೆ 3ರಿಂದ 6 ವರ್ಷದ ಮಗು ಅಂತ ಕಾಣ್ತಾ ಇದೆ ನೋಡಿ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಕೆಳಗಡೆ ರೆಡ್ ಕಲರ್ ನಿಮಗೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆ ನೋಡಿ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಬೆನಿಫಿಷರಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಲ್ಲ, ಅದ್ರದ್ದು ಇನ್ಸ್ಟ್ರಕ್ಷನ್ ಪೇಜ್ ನಿಮಗೆ ಈ ತರ ಓಪನ್ ಆಗುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂತಹ ಇನ್ಸ್ಟ್ರಕ್ಷನ್ ನೀವು ಗಮನವಿಟ್ಟು ಓದಿದಾಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾವ ರೀತಿ ನಾವು ಹೊಸ ಫಲಾನುಭವಿಗಳನ್ನ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಏನೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕು ಅನ್ನೋದು ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದೆ. ಅಲ್ಲಿ ನಿಮಗೆ ಮೊದಲನೇ ಇನ್ಸ್ಟ್ರಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, "The registration process has been updated. The old registration flow is no longer applicable." ಅಂದ್ರೆ ಈಗ ನಿಮಗೆ ಹೊಸದಾಗಿ ರಿಜಿಸ್ಟ್ರೇಷನ್ ಏನ್ ಮಾಡ್ಕೊಳ್ತೀರಾ, ಅದು ಈಗ ಬದಲಾವಣೆ ಆಗಿದೆ. ಮುಂಚೆ ನೀವು ಹಳೆ ತರ ರಿಜಿಸ್ಟ್ರೇಷನ್ ಮಾಡ್ಕೊತಿದ್ರಲ್ಲ, ಅದು ಇನ್ ಮುಂದೆ ಆ ರೀತಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳುತ್ತೆ. ಸೊ ನಂತರ eKYC and face capture, FRS are now mandatory based on the type of beneficiary ಅಂತ ಹೇಳುತ್ತೆ. ಅಂದ್ರೆ ನೀವು ಹೊಸದಾಗಿ ಫಲಾನುಭವಿಗಳನ್ನ ನೋಂದಣಿ ಮಾಡ್ಕೊಳ್ತೀರಲ್ಲ, ಅಂತ ಸಮಯದಲ್ಲಿ ನೀವು ಯಾವ ಫಲಾನುಭವಿಗಳನ್ನ ನೀವು ಆಯ್ಕೆ ಮಾಡ್ಕೊಳ್ತೀರಾ, ಅದಕ್ಕೆ ತಕ್ಕಂಗೆ ನೀವು eKYC ಹಾಗೂ ಫೋಟೋ ಕ್ಯಾಪ್ಚರ್ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು ಅಂತ ಹೇಳುತ್ತೆ. ಇನ್ನು ಎರಡನೇ ಇನ್ಸ್ಟ್ರಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರೆಗ್ನೆಂಟ್ ವುಮೆನ್, ಲ್ಯಾಕ್ಟೇಟಿಂಗ್ ಮದರ್ ಹಾಗೆ ಅಡೋಲಸೆಂಟ್ ಗರ್ಲ್ ಇದ್ದಲ್ಲಿ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀರಲ್ಲ, ಅಂತಹ ಸಮಯದಲ್ಲಿ ಇವ್ರು ಮೂರು ಜನಕ್ಕೂ ನೀವು ಕಂಪಲ್ಸರಿಯಾಗಿ eKYC ಮತ್ತೆ ಫೋಟೋ ಕ್ಯಾಪ್ಚರ್ ಮಾಡಲೇಬೇಕು. ಇನ್ನು ಮೂರನೇ ಇನ್ಸ್ಟ್ರಕ್ಷನ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್. ಅದು ಯಾರಿಗೆ ಅಂತ ಹೇಳಿದ್ರೆ, ಮಕ್ಳುಗಳನ್ನ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಲ್ಲ, ಅಂತ ಟೈಮಲ್ಲಿ ನಾವು ಮಕ್ಳುಗಳನ್ನ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದು ಅಲ್ಲಿ ಹೇಳುತ್ತೆ ನೋಡಿ. It is a mandatory to perform eKYC and face capture of one of the following: mother, father, guardian. So ಅಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಾವು ಮಕ್ಕಳುಗಳನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ತಂದೆಯ, ತಾಯಿಯ ಅಥವಾ ಪೋಷಕರ ಈ ಮೂರಲ್ಲಿ ಯಾರ್ದಾರೋ ಒಬ್ರದ್ದು ನಾವು eKYC ಮತ್ತೆ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಮಗುವಿನ ಫೋಟೋ ಯಾವುದೇ ಕಾರಣಕ್ಕೂ ನಾವು eKYC ಮತ್ತೆ ಫೋಟೋ ಕ್ಯಾಪ್ಚರ್ ಮಾಡಂಗಿಲ್ಲ. ಮಗುವಿನ ಪರವಾಗಿ ನಾವು ತಂದೆಯ, ತಾಯಿಯ ಅಥವಾ ಪೋಷಕರ ಈ ಮೂರು ಜನದಲ್ಲಿ ಯಾರ್ದಾರೋ ಒಬ್ರದ್ದು ನಾವು eKYC ಮತ್ತೆ ಫೋಟೋ ಕ್ಯಾಪ್ಚರ್ ಕಂಪಲ್ಸರಿಯಾಗಿ ಮಾಡಲೇಬೇಕು ಅಂತ ಹೇಳುತ್ತೆ. ಇನ್ನು ನಾಲ್ಕನೇ ಇನ್ಸ್ಟ್ರಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, eKYC requirements ಅಂತ ಕೇಳುತ್ತೆ. ಅಂದ್ರೆ ನಾವು eKYC ಮಾಡ್ಬೇಕಾದ್ರೆ ನಮ್ಮ ಹತ್ರ ಏನೆಲ್ಲ ಇರಬೇಕು ಅಂತ ಕೇಳುತ್ತೆ. eKYC ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಮೊದಲಿಗೆ ಆ ಫಲಾನುಭವಿಯ ಆಧಾರ್ ಇರಬೇಕು, ಹಾಗೆ ಆ ಆಧಾರ್ಗೆ ನೋಂದಣಿಯಾಗಿರ್ತಕ್ಕಂಥ ಮೊಬೈಲ್ ನಂಬರ್ ಇರಬೇಕು ಅಂತ ಹೇಳುತ್ತೆ. ಇನ್ನು ಐದನೇ instruction face capture FRS requirement ಏನಂತ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಫೋಟೋ ತೆಗಿತೀರಲ್ಲ, ಅಂತಹ ಸಮಯದಲ್ಲಿ ಗರ್ಭಿಣಿಯರು, ಬಾಣಂತಿಯರು, ಅಡೋಲಸೆಂಟ್ಗಳು ಇದ್ದಲ್ಲಿ, ಹಾಗೆ ತಂದೆ, ತಾಯಿ, ಪೋಷಕರು, ಇಷ್ಟು ಜನರಲ್ಲಿ ನೀವು ಯಾರು ಫೋಟೋ ತೆಗಿಬೇಕು ಅಂತ ಇರ್ತೀರಲ್ಲ, ಅವರನ್ನ ನಿಮ್ಮ ಮುಂದೆ ಫಿಸಿಕಲ್ ಆಗಿ ನಿಲ್ಲಿಸಿ ಫೋಟೋ ತೆಗಿಬೇಕು ಅಂತ ಹೇಳುತ್ತೆ. ಇಷ್ಟು ಇನ್ಸ್ಟ್ರಕ್ಷನ್ ನೀವು ಕರೆಕ್ಟಾಗಿ ಓದಿ ಅದನ್ನ ಕರೆಕ್ಟಾಗಿ ಅನುಸರಿಸಿದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂತಹ ಫಲಾನುಭವಿ ಸಕ್ಸಸ್ಫುಲಿ ಆಗಿ ಪೋಷನ್ ಟ್ರ್ಯಾಕರ್ ಅಲ್ಲಿ ಆ್ಯಡ್ ಆಗುತ್ತೆ. ಇಷ್ಟೊತ್ತು ನೀವು ಇನ್ಸ್ಟ್ರಕ್ಷನ್ ಬಗ್ಗೆ ನೀವು ಕೇಳಿದ್ರಲ್ವಾ, ಈಗ ಹೊಸದಾಗಿ ಫಲಾನುಭವಿನ ಯಾವ ರೀತಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡೋಣ. ಅಲ್ಲಿ ನಿಮ್ಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಅಂಡರ್ಸ್ಟುಡ್ ಅಂತ ಕಾಣ್ತಾ ಇದೆ ನೋಡಿ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಸೆಲೆಕ್ಷನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಕೇಳುತ್ತೆ ನೋಡಿ, "Selection one of the options below" ಅಂತ ಹೇಳುತ್ತೆ. ಅದರಲ್ಲಿ ಮೊದಲನೇದು mother's Aadhaar, in case mother has Aadhaar number ಅಂತ ಹೇಳುತ್ತೆ. ಅಂದ್ರೆ ಒಂದು ವೇಳೆ ತಾಯಿ ಆಧಾರ್ ಇದ್ರೆ ನೀವು ತಾಯಿನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇನ್ನು ಎರಡನೇ ಆಪ್ಷನ್ ನಿಮಗೆ ಫಾದರ್ಸ್ ಆಧಾರ್ ಅಂತ ಕೇಳುತ್ತೆ ನೋಡಿ. ಒಂದ್ ವೇಳೆ ನೀವು ಫಾದರ್ ಆಧಾರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಆ ಫಾದರ್ ಆಧಾರ್ ಅಲ್ಲೂ ನಿಮಗೆ ಎರಡು ಆಪ್ಷನ್ ಇದೆ ನಿಮಗೆ ನೋಡಿ. ಮೊದಲನೇ ಆಪ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, in case mother does not have Aadhaar, ಅಂದ್ರೆ ಒಂದ್ ವೇಳೆ ಆ ಮಗುವಿನ ತಾಯಿಯ ಆಧಾರ್ ಇಲ್ಲ ಅಂತ ಹೇಳಿದ್ರೆ ನೀವು ಆ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇನ್ನು ಎರಡನೇ ಆಪ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, in case mother has passed away ಅಂತ ಹೇಳುತ್ತೆ. ಅಂದ್ರೆ ಒಂದ್ ವೇಳೆ ಆ ಮಗುವಿನ ತಾಯಿ ತೀರೋಗಿದ್ರೆ ಆ ಆಪ್ಷನ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ.
ಇನ್ನು ಮೂರನೇ ಆಪ್ಷನ್ ಇದೆಯಲ್ಲ, ಗಾರ್ಡಿಯನ್ಸ್ ಆಧಾರ್ ಅಂತ ಕೇಳುತ್ತೆ ನೋಡಿ. ಅಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, in case child is adopted ಅಂತ ಕೇಳುತ್ತೆ. ಒಂದ್ ವೇಳೆ ಆ ಮಗುನ ಯಾರಾದ್ರೂ ಅಡಾಪ್ಟ್ ಮಾಡ್ಕೊಂಡಿರ್ತಾರಲ್ಲ, ಯಾರು ಆ ಮಗುನ ಪೋಷಣೆ ಮಾಡ್ತಾರೋ ಅಂತವರ ಆಧಾರ್ ಹಾಕಿ ನೀವು eKYC ಮತ್ತೆ ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಸೊ ಈ ರೀತಿ ನಾವು ಮಗುನ ನಾವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಲ್ಲ, ಅಂತಹ ಸಮಯದಲ್ಲಿ ನಾವು ತಂದೆಯ, ತಾಯಿಯ ಅಥವಾ ಪೋಷಕರ ಇವ್ರ ಮೂರ್ ಜನದಲ್ಲಿ ಯಾರು ಒಬ್ರದನ್ನ ನಾವು ಸೆಲೆಕ್ಷನ್ ಮಾಡ್ಕೊಂಡು eKYC ಮಾಡಿ ಮತ್ತೆ ಫೋಟೋ ಕ್ಯಾಪ್ಚರ್ ಮಾಡಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ತಂದೆಯ ಆಧಾರ್ ಹಾಕಿ ನಾನು eKYC ಮತ್ತೆ ಫೋಟೋ ಕ್ಯಾಪ್ಚರ್ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ನೋಡಿ. ಅಲ್ಲಿ ನಿಮ್ಗೆ ಫಾದರ್ಸ್ ಆಧಾರ್ ಅಂತ ಕಾಣ್ತಾ ಇದೆ ನೋಡಿ, ಅದರಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ, ಆ ಮೊದಲನೇ ಆಪ್ಷನ್ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಷನ್ ಮಾಡಿಕೊಂಡಿದ ನಂತರ ನಿಮ್ಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ನಿಮ್ಗೆ ಪ್ರೊಸೀಡ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಮೊದಲನೇದು ಆಧಾರ್ ನಂಬರ್ ಅಂತ ಕೇಳುತ್ತೆ, ಎರಡನೇದು ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಅಂದ್ರೆ ನೀವು ಯಾರನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ ಅಂತವರ ಆಧಾರ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಾನು ಇಲ್ಲಿ ತಂದೆನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ನಾನು ತಂದೆ ಆಧಾರ್ ನಂಬರ್ ಹಾಕ್ಬೇಕಾಗುತ್ತೆ. ಹಾಗೆ ಆ ಆಧಾರ್ ನಂಬರ್ ಅಲ್ಲಿ ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ಮೊಬೈಲ್ ನಂಬರ್ನ ನಾನು ಇಲ್ಲಿ ನಮೂದು ಮಾಡಬೇಕಾಗುತ್ತೆ. ಮೊದಲನೇದು ನೀವು ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಆ ಜಾಗದಲ್ಲಿ ನೀವು ತಪ್ಪಿಲ್ಲದಂತೆ ಆಧಾರ್ ನಂಬರ್ನ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡಬೇಕು. ಇನ್ನು ಎರಡನೇದು ಮೊಬೈಲ್ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಆ ಆಧಾರಲ್ಲಿ ನೀವು ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ನಂಬರ್ನ ನೀವು ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ನ ನೀವು ಎಂಟ್ರಿ ಮಾಡಿದ ನಂತರ ನಿಮ್ಗೆ ಆ ಬ್ಲೂ ಕಲರ್ ಅಲ್ಲಿ ನಿಮ್ಗೆ ಪ್ರೊಸೀಡ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ರಿಕ್ವೆಸ್ಟ್ OTP page ನಿಮ್ಗೆ ಈ ತರ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ರಿಕ್ವೆಸ್ಟ್ OTP ಅಂತ ಕಾಣ್ತಾ ಇದೆ ನೋಡಿ, ಆ OTP ಹೋಗೋ ಸಲುವಾಗಿ ನೀವು ಆ ಬಟನ್ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಆ ಫಲಾನುಭವಿಯ ಆಧಾರ್ ಕಾರ್ಡ್ ಅಲ್ಲಿ ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTP ನೀವು ಕೇಳ್ಕೊಂಡು ತಪ್ಪಿಲ್ಲದಂತೆ ಇಲ್ಲಿ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. OTPನ ನೀವು ತಪ್ಪಿಲ್ಲದಂತೆ ಕರೆಕ್ಟ್ ಆಗಿ ಎಂಟ್ರಿ ಮಾಡಿದ ನಂತರ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ವೆರಿಫೈ ಅಂತ ಕಾಣ್ತಾ ಇದೆ ನೋಡಿ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಆ ಫಲಾನುಭವಿ ರಿಜಿಸ್ಟ್ರೇಷನ್ಗೆ ಅರ್ಹನಾಗಿದ್ರೆ ಬೆನಿಫಿಷಿಯರಿ ಎಲಿಜಿಬಲ್ ಫಾರ್ ರಿಜಿಸ್ಟ್ರೇಷನ್ ಅಂತ ಈ ತರ ನಿಮಗೆ ಸಕ್ಸಸ್ಫುಲಿ ಆಗಿ ಮೆಸೇಜ್ ಬರುತ್ತೆ ನೋಡಿ. ನಂತರ ಅಲ್ಲಿ ನಿಮಗೆ ಕೇಳುತ್ತೆ ನೋಡಿ, ಅಲ್ಲಿ "Please complete eKYC by using following Aadhaar number" ಅಂತ ಕೇಳುತ್ತೆ. ಅಂದ್ರೆ ನಾವು ಆ ತಂದೆನ ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ತಂದೆ ಆಧಾರದ ಲಾಸ್ಟ್ 4 ಡಿಜಿಟ್ ನಂಬರ್ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಆಧಾರ್ ನಂಬರ್ ಹಾಕಿ ನಾವು eKYC ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ನಿಮ್ಗೆ ಪ್ರೊಸೀಡ್ eKYC ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಮೇರಿ ಪೆಹಚಾನ್ ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಖಾಲಿ ಜಾಗದಲ್ಲಿ ಎಂಟರ್ಡ್ ಆಧಾರ್ ನಂಬರ್ ಅಂತ ಕೇಳ್ತಾ ಇದೆಯಲ್ಲ, ಆ ಜಾಗದಲ್ಲಿ ಆ ತಂದೆಯ ಆಧಾರ್ ನಂಬರ್ನ ನೀವು ತಪ್ಪಿಲ್ಲದಂತೆ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡಬೇಕು.
ಒಂದ್ಸಲ ನೀವು ತಪ್ಪಿಲ್ಲದಂತೆ ಆಧಾರ್ ನಂಬರ್ನ ಎಂಟ್ರಿ ಮಾಡಿದ ನಂತರ ನಿಮಗೆ ಆ ಕೆಳಗಡೆ ನಿಮಗೆ ರೆಡ್ ಕಲರ್ ಅಲ್ಲಿ ಕ್ಯಾಪ್ಚಾ ಕಾಣ್ತಾ ಇದೆ ನೋಡಿ. ಆ ಕ್ಯಾಪ್ಚಾದಲ್ಲಿ ನೀವು ಯಾವ ಅಕ್ಷರ ಯಾವ ರೀತಿ ಇದೆ, ಅದೇ ರೀತಿ ನೀವು ಅದ್ರ ಮುಂದೆ ಇರೋ ಖಾಲಿ ಬಾಕ್ಸ್ ಅಲ್ಲಿ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ನಿಮಗೆ ಆ ಗ್ರೀನ್ ಕಲರ್ ಅಲ್ಲಿ ನೆಕ್ಸ್ಟ್ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆಧಾರ್ ನಂಬರ್ಗೆ ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ನಂಬರ್ಗೆ OTP ಹೋಗುತ್ತೆ. ಆ OTPನ ನೀವು ಇಲ್ಲಿ ತಪ್ಪಿಲ್ಲದಂತೆ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ನಿಮಗೆ ಗ್ರೀನ್ ಕಲರ್ ಅಲ್ಲಿ ಕಂಟಿನ್ಯೂ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಅಲೋ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ eKYC completed successfully ಅಂತ ನಿಮಗೆ ಮೆಸೇಜ್ ಶೋ ಆಗುತ್ತೆ. eKYC ಆದ ನಂತರ ನಾವೇನ್ ಮಾಡಬೇಕು? ಫೇಸ್ ಕ್ಯಾಪ್ಚರ್ ಮಾಡಬೇಕು. ಅಲ್ಲಿ ನಿಮಗೆ ಬ್ಲೂ ಕಲರ್ ಅಲ್ಲಿ ಪ್ರೊಸೀಡ್ ಟು ಫೇಸ್ ಕ್ಯಾಪ್ಚರ್ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಆಧಾರ್ ಅಲ್ಲಿ ಯಾವ ಫೋಟೋ ಇರುತ್ತೆ, ಅದೇ ಫೋಟೋ ನಿಮಗೆ ಅಲ್ಲಿ ಮೇಲೆ ಶೋ ಆಗುತ್ತೆ ನೋಡಿ. ಸೊ ಅದೇ ಫಲಾನುಭವಿಯ ಫೋಟೋ ನೀವು ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂದ್ರೆ ನಿಮಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಕ್ಯಾಪ್ಚರ್ ಫೋಟೋ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರ ಕನ್ಸೆಂಟ್ ಫಾರ್ಮ್ ಓಪನ್ ಆಗುತ್ತೆ. ಆ ಕನ್ಸೆಂಟ್ ಫಾರ್ಮ್ ನ ನೀವು ಅಕ್ಸೆಪ್ಟ್ ಮಾಡಬೇಕಾಗಿರೋದ್ರಿಂದ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಅಕ್ಸೆಪ್ಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಕ್ಯಾಮ್ರಾ ಸೆಟ್ಟಿಂಗ್ಸ್ ಅಲ್ಲಿ ನಿಮಗೆ ಈ ತರ ಪರ್ಮಿಷನ್ ಕೇಳಿದ್ರೆ ಅಲ್ಲಿ ನಿಮಗೆ ಮೊದಲನೇ ಆಪ್ಷನ್ ಕಾಣ್ತಾ ಇದೆ ನೋಡಿ, ವೈಲ್ ಯೂಸಿಂಗ್ the app ಅಂತ, ಆ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ನಿಮಗೆ ಈ ತರ ಫೋಟೋ ಕ್ಯಾಪ್ಚರಿಂಗ್ ಪೇಜ್ ಓಪನ್ ಆಗುತ್ತೆ. ಸೊ ಫೋಟೋ ಕ್ಯಾಪ್ಚರಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ಈಗಾಗಲೇ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನ ನೀವು ಅನುಸರಿಸಿಕೊಂಡು ಫೋಟೋ ಕ್ಯಾಪ್ಚರಿಂಗ್ ಮಾಡ್ಕೋಬೇಕು. ಒಂದ್ಸಲ ನೀವು ಕರೆಕ್ಟಾಗಿ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡಾಗ ನಿಮಗೆ I blink ಮತ್ತೆ ಸ್ಟ್ರೈಟ್ ಫೇಸ್ ಎರಡೂ ಗ್ರೀನ್ ಕಲರ್ ಬಂದು ನಿಮಗೆ ಫೋಟೋ ಸಕ್ಸಸ್ಫುಲಿ ಆಗಿ ನಿಮಗೆ ಅಪ್ಡೇಟ್ ಆಗುತ್ತೆ. ಈ ರೀತಿ ನೀವು ಫೋಟೋ ಕ್ಯಾಪ್ಚರಿಂಗ್ ಮಾಡ್ಕೊಂಡಾಗ ನಿಮಗೆ ಆಧಾರ್ ಫೋಟೋಗುವೆ ನೀವು ಕ್ಯಾಪ್ಚರ್ ಮಾಡಿರೋ ಫೋಟೋಗುವೆ ವೆರಿಫೈ ಮಾಡೋದಕ್ಕೆ ಅದು ಕೇಳುತ್ತೆ. ಸೊ ಹಾಗಾಗಿ ನಿಮಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ನಿಮಗೆ ವೆರಿಫೈ ಫೋಟೋ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಕ್ಯಾಪ್ಚರ್ ಮಾಡಿರ್ತಾರಲ್ಲ, ಆ ಫೋಟೋಗುವೆ ಮತ್ತೆ ಆಧಾರ್ ಇರ್ತಕ್ಕಂತಹ ಫೋಟೋಗುವೆ ಎರಡಕ್ಕೂ ಮ್ಯಾಚ್ ಮಾಡುತ್ತೆ. ಒಂದ್ ವೇಳೆ ಎರಡಕ್ಕೂ ಕರೆಕ್ಟ್ ಆಗಿ ಮ್ಯಾಚ್ ಆಯ್ತು ಅಂತ ಹೇಳಿದ್ರೆ ನಿಮಗೆ ಈ ರೀತಿ ಸಕ್ಸಸ್ಫುಲಿ ಆಗಿ ಫೇಸ್ ಕ್ಯಾಪ್ಚರ್ ಆಗಿದೆ ಅಂತ ನಿಮಗೆ ಮೆಸೇಜ್ ಬರುತ್ತೆ. ಒಂದ್ಸಲ ಆಧಾರ್ ಜೊತೆಗೆ ನಿಮ್ ಫೇಸ್ ವೆರಿಫಿಕೇಶನ್ ಸಕ್ಸಸ್ಫುಲ್ ಆಯ್ತು ಅಂತ ಹೇಳಿದಾಗ ನೆಕ್ಸ್ಟ್ ಅದೇನು ಕೇಳುತ್ತೆ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿಕ್ಕೆ ಕೇಳುತ್ತೆ. ನೆಕ್ಸ್ಟ್ ನಾವು ಹೊಸ ಫಲಾನುಭವಿನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಕಂಟಿನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಒಂದ್ಸಲ ನೀವು ರಿಜಿಸ್ಟ್ರೇಷನ್ ಬಟನ್ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ನಿಮ್ಗೆ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ನೇಮ್ ಆಫ್ the child ಅಂತ ಕಾಣ್ತಾ ಇದೆಯಲ್ಲ, ಆ ಜಾಗದಲ್ಲಿ ಮಗುವಿನ ಹೆಸರನ್ನ ತಪ್ಪಿಲ್ಲದಂತೆ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡಿ.
ನಂತರ ಮಗುವಿನ ಡೇಟ್ ಆಫ್ ಬರ್ತ್ ಏನಿದೆ ಅದನ್ನ ನೀವು ಡೇಟ್ನ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡು, ಯಾವ ಇಯರ್ ಇದೆ ಆ ಇಯರ್ನ ಸೆಲೆಕ್ಟ್ ಮಾಡಿಕೊಂಡು ಕರೆಕ್ಟಾಗಿ ನೀವು ಎಂಟ್ರಿ ಮಾಡಿ. ನಂತರ ಆ ಮಗು ಗಂಡ ಹೆಣ್ಣು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆ ಮಗುವಿನ ತಾಯಿಯ ಹೆಸರನ್ನ ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಆ ಮಗುವಿನ ತಾಯಿ ಹೆಸರು ಏನಿದೆ ಆ ತಾಯಿ ಹೆಸರನ್ನ ಅಲ್ಲಿ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಿ. ನಂತರ ಕ್ಯಾಟಗರಿ ಕೇಳುತ್ತೆ, ಯಾವ ಕ್ಯಾಟಗರಿ ಇದೆ ಆ ಕ್ಯಾಟಗರಿನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ವಾಸಸ್ಥಳ ಪರ್ಮನೆಂಟ್ ಟೆಂಪ್ರವರಿ ಕೇಳುತ್ತೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಲಾಸ್ಟ್ ಆಪ್ಷನ್ ಇದೆಯಲ್ಲ, ಅದನ್ನ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. "Is the child declared by Divyangjan?" ಅಂತ ಕೇಳುತ್ತೆ. ಅಂದ್ರೆ ಆ ಮಗು ವಿಶೇಷ ಚೇತನ ಮಗುನ ಅಂತ ಕೇಳುತ್ತೆ. ಆ ಮಗು ವಿಶೇಷ ಚೇತನ ಮಗು ಆಗಿಲ್ದೆ ಹೋದ್ರೆ ನೋ ಅಂತ ಕ್ಲಿಕ್ ಮಾಡ್ಕೊಂಡು ಬ್ಲೂ ಕಲರ್ ಅಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಒಂದ್ಸಲ ನೀವು ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಬೆನಿಫಿಷರಿ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಗಿರೋದು ಮೆಸೇಜ್ ನಿಮಗೆ ಈ ರೀತಿ ಬರುತ್ತೆ. ಅಲ್ಲಿಗೆ ಆ ಬೆನಿಫಿಷರಿ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಯಿತು ಅಂತ ಅರ್ಥ. ಸೊ ಈ ರೀತಿ ನಾವು ಹೊಸ ಫಲಾನುಭವಿಗಳನ್ನ ನಾವು ರಿಜಿಸ್ಟ್ರೇಷನ್ ಮಾಡ್ಕೊತೀವಲ್ಲ, ಅಂತಹ ಸಮಯದಲ್ಲಿ ನಾವು ಮೊದಲನೇದಾಗಿ ಅವರ ಮೊಬೈಲ್ ನಂಬರು, ಆಧಾರ್ ನಂಬರ್ನ ವೆರಿಫೈ ಮಾಡಬೇಕು. ನಂತರ eKYC complete ಮಾಡ್ಕೊಳ್ಬೇಕು. ನಂತರ ಅವ್ರದ್ದು ಫೋಟೋ ಕ್ಯಾಪ್ಚರಿಂಗ್ ಮಾಡಿದ ನಂತರನೇ ಆ ಮಗುದು, ಬಾಣಂತಿಯರ್ದು ಹಾಗೂ ಗರ್ಭಿಣಿಯರ್ದು ಈ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು eKYC ಮಾಡದೆ ಇಲ್ಲ ಫೋಟೋ ಕ್ಯಾಪ್ಚರ್ ಮಾಡದೆ ನೀವು ಹೊಸ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. eKYC ಮತ್ತೆ ಫೋಟೋ ಕ್ಯಾಪ್ಚರಿಂಗ್ ಕಂಪ್ಲೀಟ್ ಆದ ನಂತರನೇ ಹೊಸ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಸಾಧ್ಯ. ಸೊ ಈ ವಿಡಿಯೋ ನೋಡಿದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಧನ್ಯವಾದಗಳು.